ಬಾಂಬ್ ಬೀಳಲಿ, ಭೂಕಂಪ ಅಲ್ಲಿ, ಏನೇ ಅಲ್ಲಿ, ಯಾವಾಗ ಭೀ ಏನು ಮಾಡಬೇಕು? ಅಂಜಬಾರ್ದು ಮನುಷ್ಯ. ಏನು ಏನು ಮಾಡ್ಬೇಕು ಅದಕ್ಕೆ?
ಅದು ಫೇಸ್ ಮಾಡಬೇಕು.
ಫೇಸ್ ಮಾಡ್ಬೇಕು. ಏನು ಮಾಡ್ಬೇಕು ಮಿಕ್ಕು? Very good. ಹೋರ್ ಟ್ಯೂಷನ್ಗೆ ಇಬ್ರು ಹೋರ್, ತಗೋರ್ ಬ್ಯಾಗ್ ಇಬ್ರು ತಗೋ ಮಿಕ್ಕು.
इसको लगा के जा रहा देखो मैं।
ನೋಡ್ರಿ, ಇಷ್ಟು ಭಾಂಡೆ ತೊಳಿಬೇಕೀಗ. ಸರ ಸರ ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಇಬ್ರು ಸಾಬರೀಗ ಮನ್ಕೊಂಡಾರ. ಒಂದೊಂದ್ಸಲ ಇಷ್ಟು ಸಾಕಾಗ್ಬಿಡ್ತದ್ರಿ. ಏನು ಮುಂದಿನವ್ರಿಗೆ ಸಾಯ್ಸಾಮೆ ನಾವೇ ಸಾಯಮ್, ಆ ರೇಂಜಿಗೆ ತಲೆ ಖರಾಬ್ ಆಗ್ಬಿಡ್ತದೆ ನೋಡ್ರಿ ಒಂದೊಂದು ಸಲ. ಎಷ್ಟು ತಿಳಿಸಿ ಹೇಳ್ಬೇಕು, ನಾವು ಅದೇ ಹಾದಿಗೆ ಹೋಗ್ತೀವಿ ಅಂತಂದ್ರೆ ಏನು ಹೇಳ್ಬೇಕು ನೋಡ್ರಿ ಮನುಷ್ಯಾಗ ಹೋದಲ್ಲಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ತಿಮ್ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ ಫ್ರೆಂಡ್ಸ್. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಸುಸ್ಲಾ ಮಾಡತ್ತೀನಿ ರೀ. ಬೆಳಗ್ಗೆ ಬೆಳಗ್ಗೆ ವ್ಯೂ ಹ್ಯಾಂಗದ ನೋಡ್ರಿ. ನಾ ಅವಾಗೆ ಆರೂವರೆಗೆ ಎದ್ದೀನಿ, ಈಗ ಏಳು ಗಂಟೆ ಆಗಕತ್ತದ ನೋಡ್ರಿ ಫ್ರೆಂಡ್ಸ್. ಇಲ್ಲಾಂದ್ರೆ ತೆಂಗಿನ ನೀರನ್ನ ಅಣ್ಣ ಬಂದಾರ. ಸೊ ಎಲ್ಲರ ಮನೆಗೆ ಈಗ ನೀರು ತುಂಬ ಕಾರ್ಯಕ್ರಮ ಅದ. ಈಗ ನಾ ಏನು ಮಾಡ್ತೀನಿ, ಜಲ್ದಿ ಈಗ ಸುಸ್ಲಾ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ಈಗ ನಮ್ದು ಇಬ್ರು ಸಾಬ್ರಿಗೆ ಸ್ನಾನ ಮಾಡಕ್ಕೆ ಕಳ್ಸಿನಿ. ಅವಾಗ ಎದ್ದಿದ್ದಲ್ರಿ, ಅವ್ರಿಬ್ಬರಿಗೆ ನೀರು ಇಟ್ಬಿಟ್ಟಿದ್ದ. ಈಗ ಅವ್ರಿಬ್ಬರದ್ದು ಸ್ಕೂಲ್ ಯೂನಿಫಾರ್ಮ್ನು ತೆಗೆದು ಕೇಸಿಂದ ಇಟ್ಬಿಟ್ಟು ನೋಡ್ರಿ. ಇವ್ರ ಸಲುವಾಗಿ ಈಗ ಸ್ನಾನಕ್ಕೆ ನೀರು ಇಟ್ಬಿಟ್ಟು. Hello, good morning, good morning, good morning.
ಹ್ಞೂ, good morning.
So ಈಗ ಈ ಸಂತೋಷನ್ ಸಲುವಾಗಿ ಈಗ ಸ್ನಾನಕ್ಕೆ ನೀರು ಇಟ್ಬಿಟ್ಟೇನ್ರಿ. ಅವ್ರಿಬ್ರು ಸಾಬರ್ನ ಈಗ ಸ್ನಾನ ಮಾಡಕತ್ತಾರ. ಸೊ ಆಮ್ಯಾಗೆಲ್ಲ ಭಾಂಡೆ ಗಿಂಡೆ ಎಲ್ಲ ನಾ ಆಮ್ಯಾಗ ತೊಳ್ಕೊತೀನಿ. ಈಗ ನಂಬಲ್ಲಿ ಬಿಲ್ಕುಲ್ ಟೈಮ್ ಇಲ್ರಿ ಫ್ರೆಂಡ್ಸ್. ಈ ಕಡೆಗೆ ಚಾನು ರೆಡಿ ಆಗ್ಲಕತ್ತದ. ಮತ್ತು ಈ ಕಡೆ ನೋಡ್ರಿ, ಈಗ ಮಸಾಲಿನೂ ಫ್ರೈ ಮಾಡ್ಕೊಳಕತ್ತೀನಿ. ಒಳಗೆ ಟೊಮೆಟೊ ಮತ್ತಂದ್ರೆ ಮೆಣ್ಸಿನ್ಕಾಯಿ, ಶೇಂಗಾ ಎಲ್ಲ ಹಾಕೊಂಡ್ಬಿಟ್ಟು ಸುಸ್ಲಾ ಮಾಡಕ್ಕೆ. ಈಗ ಬಡ ಬಡ ಮಾಡಮ್ರಿ ಎಲ್ಲ.
ನೋಡಿ, ಇವ್ರಿಗೆ ರೆಡಿ ಮಾಡ್ತಾರೆ ಸದ್ಯ.
ಹ್ಞೂ, ಸುಸ್ಲಾನು ರೆಡಿ ಆಯ್ತು, ಚಾನು ರೆಡಿ ಐತ್ರಿ.
ಸಣ್ಣ ಹ್ಞೂ, ಏನು ಸಣ್ಣ ಕೂಸವ.
ಹೌದಿಲ್ಲ?
अरे पाउडर मत लाओ।
ಎಷ್ಟು ಮಸ್ತ್, ಎಷ್ಟು ಲಕ್ಸರಿ ಲೈಫ್ ಇತ್ರಿ ಊರಾಗ. ಆರಾಮ್ಸೆ ಏಳು ಗಂಟೆಗೆ ಏಳುವರೆಗೆ ಏಳ್ತಿದ್ವಿ. ದೇವ್ರ ಮಾಡೋ ಟೈಮ್ನಾಗ ಎದ್ವಿ ಬಿಡ್ರಿ ಐದು ಗಂಟೆ ಹಂಗೆ, ಅವಾಗ ಏಳಬೇಕೇ ಆಗಿತ್ತು. ಬಟ್ ಈಗ ನೋಡ್ರಿ, ಆರೂವರೆಗೆ ಎದ್ದೀನ್ರಿ ಮತ್ತೆ ವಾಪಸ್ಸೇ ಹೊಳ್ಳಿ. ಇನ್ನ ಮನೆಗೆ ನನ್ನ ಸಾಮಾನುಗಳು ತೊಗೊಂಬರ್ಬೇಕ್ರಿ. ನೀನು ತೊಗೊಂಡ್ ಬರೋದೇ ಆಗಿಲ್ರಿ ಹೋಗಿ ಕೇಸಿನ.
ये लगाओगे आप पे?
ಏ, ತೆಳಕುಂದ್ರು ಅಣ್ಣ, ಜಲ್ದಿ ತೆಳಕುಂದ್ರು, ತೆಳಕುಂದ್ರ ರಾಜ.
वो परफ्यूम लगा के जाओ।
ಬೇಡ, ಪರ್ಫ್ಯೂಮ್ ಗಿರ್ಫ್ಯೂಮ್ ಹಚ್ಕೋಬಾರ್ದು.
ये ना
ಬಾ, ತೆಳಕುಂದ್ರು. ಈಗ ಇಲ್ಲಿ ಚಾ ರೆಡಿ ಆಗ್ಯದ. ಅವ್ರಿಬ್ರಿಗೆ ಚಾ ತೊಗೊಂಬಂದಿನಿ, ನಾನು ಚಾ ಕೊಡ್ಲಿಕತ್ತೀನಿ ಫ್ರೆಂಡ್ಸ್. ಅವ್ರಿಬ್ರಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಈಗ ರೆಡಿ ಆಗ್ಯಾರ ನೋಡ್ರಿ ಇಬ್ರು ಸಾಬರು.
ಎಲ್ಲರಿಗೂ ನಮಸ್ಕಾರ, ಬೆಳಗ್ಗೆ ಶುಭೋದಯ. Welcome to Guru vlogs.
Good morning.
ಈಗ ನಾ ಕೊಡುತ್ತೀವಿ.
ಇಬ್ರು ರೆಡಿ ಆಗ್ಯಾರ ನೋಡ್ರಿ. ಈತ ಫಸ್ಟ್ ಡೇ ಸ್ಕೂಲಿಗೆ ಹೋಲಕ್ಕ ಇಲ್ಲ ಮಮ್ಮ?
यस। ओ वाओ, इस बार अच्छे दिख रहा है मेरा आइडिया।
ಸ್ನಾನ ಅದು ಮಾಡ್ಕೊಂಡು ಮಸ್ತನತ ಶಿಸ್ತನತ ರೆಡಿ ಆಗ್ಬಿಟ್ಟಾರ.
पागल है, वेस्ट होता है वो, वेस्ट होता है। नहीं तो मम्मी का मेकअप का दे दे।
है ना ऊपर बा आजा अनमोल।
मम्मी का मेकअप का दे दे।
ಇಲ್ಲಿ ನೋಡಿ, ಅನ್ಮೋಲ್ ಬಂದ ನೋಡ್ರಿ ಈಗ ಚಿಕ್ಕು ಕರಿ ಸಲುವಾಗ.
मम्मी, आपके मेकअप के ब्रश ले रहा हूँ, मेकअप के ब्रश।
अबे पागल है क्या? मेकअप का नहीं, वहाँ है ना ऊपर जो है तेरा वो वाटर वाटर वाले वो लेके आ जाओ।
मोटा चाहिए, बड़ा चाहिए? अरे कोई भी ले लो।
ಫ್ರೆಂಡ್ಸ್, ಈಗ ಮಸ್ತನದ ಈಗ ಸುಸ್ಲಾನು ರೆಡಿ ಆಗ್ಯದ. ಮೂರು ಮಂದಿ ಅಪ್ಪ ಮಕ್ಕಳದೀಗ ಟಿಫಿನ್ನು ಕಟ್ಲಕತ್ತೀನಿ ನೋಡ್ರಿ ನಾ ಈಗ. ನೋಡ್ರಿ, ಸಾಬರ್ನು ಈಗ ಹೋಲಕತ್ತರು. ಚಿಕ್ಕಣ್ಣರೇ ಹೋಗ್ಬಿಟ್ಟ, ಈಗ ಸಂತೋಷ್ ಹೋಲತ್ತನ. ನಮ್ಮ ಈ ಕಡೆ ವಾಪಸ್ಸೇ ಬಾತ್ರೂಮ್ಗೆ ಹೋಗ್ಬಿಟ್ಟನ್ರಿ ಅವ. ಅವ್ರ ಪಾಪ ಅವಾಗ ಹಿಡಿದು ನಾ ಹೊತ್ತಿ ನೋಡು, ನಾ ಹೊತ್ತಿ ನೋಡು ಹೇಳಿ ಹೇಳಿ ಅವನಿಗೆ ಒಂದು ಸೊನ್ ಕಾಡ್ಸಕತ್ತಾರ. ಆದ್ರೆ ನಮ್ಮ ಚಿಕ್ಕಣ್ಣ ನೋಡ್ರಿ ಈಗ ಟಿಫಿನ್ ಬಿಟ್ಟು ಕೇಸಿಂದ ಹೋಗ್ಬಿಟ್ಟ ನೋಡ್ರಿ ಫ್ರೆಂಡ್ಸ್. ಚಿಕ್ಕಣ್ಣ ಶ್ರೀ ಒಯ್ಯೋ ಅಂತಂದ್ರೆ ಒಯ್ಯಲಾಗ್ಯ ನೋಡ್ರಿ. ಒಂದು ಸ್ಕೂಲ್ ಭಾಳ ದೂರ ಅದ ರೀ ನಮ್ಮ ಮನೆ ನಿಂತ, ಒಂದು ಅರ್ಧ ಗಂಟೆದು ಹಾದಿ ಅದ ರೀ. ತೊ ನೋಡ್ರಿ, ಇವ ಐದೈದು ನೂರು ರೂಪಾಯಿ ದಿನಕ್ಕೆ ತೊಗೊಂಡು ಹೋಗ್ತಾನ. ನೀ ನನಗೆ ಕೊಡ್ಬೇಕಾ ನಾನು ನಿನಗೆ ಕೊಡ್ಬೇಕು ರೊಕ್ಕ?
Good bye, good night.
ಏನು ಗುಡ್ ಬೈ ಗುಡ್ ನೈಟ್?
ಪಪ್ಪ, ಮಮ್ಮಿಗೆ ಐವತ್ತು ರೂಪಾಯಿ ಕೊಡ್ ನೋಡ.
ಹ್ಞೂ. ಮಮ್ಮಿಗೆ?
ಹಾ.
ಹಾಂ, ಕೊಟ್ಟಿ ನೋಡಿ ಮಮ್ಮಿ.
ಐದನ ಸುಳ್ಳು ಹೇಳ್ತೇನ?
ಪಾಪ.
ಕೊಡು ಅವನಿಗೆ, ಟೈ ಬೇಕತ್ತ.
ಅಚ್ಚ, ನಿಂಗೆ ಟೈ ಬೇಕು?
ಟೈಮ್ ಮತ್ತು I D card.
ಹ್ಞೂ, ಆಯ್ತು ಆಯ್ತು ಆಯ್ತು.
ಬರ್ಲಾ?
ನಾ ಅಲ್ಲಿ ಫ್ರಿಜ್ ಮ್ಯಾಗ ಅವತ್ತ ರೊಕ್ಕ, ನೀ ಚಿಂತೆ ಮಾಡಬೇಡ. ಹಾಂ ಹಾಂ ಸರಿ, ಹೋವ, ಜಲ್ದಿ ಹೋಗು, ಜಲ್ದಿ ಬಾ. ನೋಡಿ, ಏನು ಹೇಳ್ತೀನಿ.
ಹಾಂ, ಅದು ಹೇಳ್ಬಿಡು.
ಎಲ್ಲದ?
ಅಲ್ಲ.
ನೋಡ್ರಿಗ ನಮ್ಮ ಇಕ್ಕಣ್ಣನು ರೆಡಿ ಅದ ನೋಡ್ರಿಗ ಸ್ಕೂಲಿಗೆ ಹೇಳಿಕ. ಬಾಯ್ ಮಮ್ಮ, ಚಲೋ ಓದ್ ನೋಡಿ, ಏನು ಹೇಳ್ತೀನಿ. ಹಾಂ, ಒಟ್ಟೆ ಚಾವ್ ಚಾವ್ದು ಏನೋ ಮಾಡಬೇಡ ನೋಡಿ, ಏನು ಹೇಳ್ತೀನಿ. ಮ್ಯಾಮ್ಗಳಿಗೆ ಸತಾಸ್ನು ಬಾರ್ದು. ಹಾಂ, ಓಕೆ, ಬಾಯ್.
इधर को यार, अच्छा हल्का हल्का बजा रहे हो भाई, ओके चाहिए यार, आप सीरियस क्यों नहीं ले रहे हो?
ಬರೀ ರೊಕ್ಕ ರೊಕ್ಕ ಮಾಡ್ತಾನ್ರಿ. ಅಲ್ಲಿ ಫ್ರಿಜ್ ಒಳಗ ನೋಡಿ ಸೋಂಬ. ಹೋಗ್ ನೀ ಹೋಗ್ ಹೋಗ್ ಹೋಗಿ ಜಲ್ದಿ ಹೋಗಿ.
दे दो।
ಕೊಟ್ಟಿನಿ ಇಲ್ಲಿಗೆ ರೊಕ್ಕ, ಹಂಗೆ ಮಾಡಬಾರ್ದು.
अरे
ಇಲ್ಲ ಇಲ್ಲ ಇಲ್ಲಪ್ಪ, ಐದ್ನೂರು ರೂಪಾಯಿ ನೋಟ್ ಅದ, ಈಗ ನಾ ಚೇಂಜ್ ಮಾಡ್ಸಲ್ ಹೋಗಿ. ಈಗ ಕೊಟ್ಟಿನಿ, ಬಡಬಡ ಹೋಗು. ಟೈ ಬೆಲ್ಟ್ ಅದ್ರಾಗ ಇದು ಬೆಲ್ಟ್ರಿ ಅದ, ಬರೀ I D card tie ತಗೋ, ಏನು ಹೋಗು.
बाय बाय बाय।
ಉಳ್ಕೆದೆಲ್ಲ ಸಂಜೆಗೆ. ಬಾಯ್. ಹೋದರ್ ನೋಡ್ರಿ ನಮ್ಮ ಮೂರು ಮಂದಿ ಸಾಬ್ರು. ಒಂದು ಬೆಳಗ್ಗೆ ಅವಾಗ ಎದ್ದೀನಿ ರೀ ಆರು ಗಂಟೆಗೆ, ಆರು ಆರೂವರೆಗೆ. ಫುಲ್ ಟೆನ್ಷನ್ ರೀ. ರಾತ್ರಿ ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾರ, ಆಫೀಸ್ಗೆ ಹೋಗ್ತಾರ, ಹ್ಯಾಂಗೆ ಮಾಡಬೇಕು, ಏನು ಮಾಡಬೇಕು, ಒಟ್ಟು ನಿದ್ದೆ ಬರಲಾಗ್ಯದ್ರಿ ನನಗೆ. First L K G U K G ಹೊರಗೆ ಹೋಗ್ತಾವ ಅಂದ್ರೆ ಭೀ ನಮ್ಮ ಚಿಕನ್ ಟಿಫಿನ್ ಬಿಟ್ಬಿಟ್ಟು ಹೋದ್ ನೋಡ್ರಿ ಮನ್ಯಾಗ. ವಾಟರ್ ಬಾಟಲ್ ಟಿಫಿನ್ ಎಡ್ಡು ಅನ್ಮೋಲ್ ಬಂದಿದ್ದು ಕರೀಲಿಗ ಅವ್ರ ಪಪ್ಪನ ಗಾಡಿ ಮ್ಯಾಗ ಹೋದ್ರಿ ಇವರು. ಮಕ್ಕಳು ನೋಡ್ರಿ ಹೆಂಗೆ ಹೆಂಗೆ ದೊಡ್ಡೋರು ಆತಾರಲ್ರಿ, ಇನ್ನೂ ಜಾಸ್ತಿನೇ ಟೆನ್ಷನ್ ಇರ್ತದೆ ಹೊರತಾಗಿ ಕಮ್ಮಿ ಏನಿರಲ್ಲ. ಯಾಕಂದ್ರೆ ಸಣ್ಣವ್ರಿದ್ದಾಗ ನಮ್ಮ ಜೊತೆ ಇರ್ತದೆ, ದೊಡ್ಡೋರಾದಂಗೆ ಆದಂಗೆ ತಮ್ಮ ತಾವು ಇಂಡಿಪೆಂಡೆಂಟ್ ಆಗ್ತಾವಲ್ರಿ. ಖುಷಿನೂ ಅಷ್ಟೇ ಆಗ್ತಾರೆ, ಅವ್ರು ಓದಿ ಬರ್ದು ಒಂದು ಒಳ್ಳೆ ವ್ಯಕ್ತಿ ಆಗಲಿ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗಲಿ ಅಂತ. ಬಟ್ ಅಂಜಿಕೆನೂ ಒಂದು ಬರ್ತದೆ. ಏನು ಗೊತ್ತದ್ರಿ, ಇವತ್ತು ನಾಳೆ ಭಾಳ ಡಿಜಿಟಲ್ ದುನಿಯಾ ಅದಲ್ರಿ, ಯಾವಾಗ ಯಾವ ಹಾದಿ ತಪ್ಪು ಹಾದಿ ಹಿಡಿತಾರ ಅಂತ ಕೇಸಿನ ಅದನ್ನೂ ಒಂದು ಅಂಜಿಕೆ ಇದ್ದೇ ಇರ್ತದಲ್ರಿ ಫ್ರೆಂಡ್ಸ.
ನಾನಂತೂ ಎಷ್ಟು ಆತದ ನನ್ನ ಕೈ ನಿಂತ, ಎಷ್ಟು ನನ್ನ ಕೆಪಾಸಿಟಿ ಅಷ್ಟು ನಾ ಚಿಕ್ಕು ಮಿಕ್ಕು ಭಾಳ ಒಳ್ಳೆ ರೀತಿಲಿ ಇಡೋದು ಟ್ರೈ ಮಾಡ್ತೀನಿ ರೀ. ಯಾಕಂದ್ರೆ ಪಪ್ಪ ಅಂತೂ ಫುಲ್ ಬ್ಯುಸಿ ಇರ್ತಾರೆ, ಮನಿ ಆಫೀಸ್ ಮನಿ ಆಫೀಸ್ ಅನ್ನೋದಾಗ ಅವ್ರು ಫುಲ್ ಬ್ಯುಸಿ, ಅವ್ರಂತೂ ಜಾಸ್ತಿ ಟೈಮೇ ಕೊಡಂಗಿಲ್ಲ. ಊರಿಗೆ ಹೋದರೆ ನೋಡ್ರಿ ನಾನು ಸಂತೋಷ ಚಿಕ್ಕು ಮಿಕ್ಕು ಜೊತೆಯಾಗಿರೋದಿಲ್ಲ ಅಂದ್ರೆ ಸಂತೋಷ್ ಬಿಲ್ಕುಲ್ ಟೈಮ್ ಕೊಡಂಗಿಲ್ಲ ನಮಗೆ. ಮೂರು ಜನ ಹೋದ್ರೆ ಈಗ ಜಗ್ಗಿ ಕೆಲಸವ. ನಿನ್ನ ಮಷಿನ್ನಾಗ ಬಟ್ಟೆ ಹಾಕಿ ನಾವೆಲ್ಲ ಹಿಂಡಬೇಕು, ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಎಲ್ಲ ಬಟ್ಟೆಗಳೆಲ್ಲ ಸೈಡಿಗೆ ಮಾಡಬೇಕು. ಮತ್ತು ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕು, ಎಲ್ಲ ಕೆಲಸ ಅವ ನೋಡ್ರಿ ನನಗೀಗ. ಊರಾಗಿದ್ದರೆ ಎಷ್ಟು ಚಂದ ಲೈಫ್ ನೋಡ್ರಿ. ಸ್ಕೂಲಿಗೆ ಹೋಗೋದ ನೋಡ್ರಿ, ನಾವು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮನ್ಕೊಂಡ್ಬಿಟ್ಟಿದ್ರಿ.
ಇವತ್ತೆಲ್ಲ ನನಗೆ ಭಾಳ ಮಜಾ ಬಂತು.
ಆ ಕಡೆ ಇಡು, ಒಂದು ಸೈಡ್ ಇಡು. ಹ್ಞೂ
ನನ್ನ ದೋಸ್ತ ಜೊತೆ ನಾ ಲಂಚ್ ಮಾಡ್ದ ನಾ, ಮತ್ತು ನಾ ಏನಂತಾರ ಹಾಡುಗಳೆಲ್ಲ ಆಡ್ದ, ಮತ್ತು ನಾ ಕೆಲಸ ಭಾಳ ಎಲ್ಲ ಭಾಳ ಚೀಜ ಮಾಡ್ಯಾನ.
ಹ್ಞೂ ಓದಿದಿ ಬರ್ದಿಲ್ಲ ಅದು ಹೇಳಿ.
ಹ್ಞೂ, ಹಾಂ, ಓದಿನ ಬರ್ತೀನಿ, ಎಲ್ಲ ಮಾಡ್ಯಾನ.
ಹ್ಞೂ ಹ್ಯಾಪಿ ಅನ್ನಿಸ್ತು.
ಹ್ಞೂ.
ಚಲೋ, ಓಕೆ. ಬಟ್ಟೆ ಎಲ್ಲ ಒಂದು ಕಡೆಗೆ ತೆಗೆದಿಡು.
ಇಲ್ಲ ಮಮ್ಮಿನ ಹಿಂಗೆ ಕೇಳ್ತಿದ್ದಕ್ಕೆ ಬಕ್ಕಿ ನಾನು ಫಸ್ಟ್ ಟೈಮ್ ಹೋಗಿನ.
ಮಿಸ್ ಈಗ ನನಗೆ ನೀವು ಇಷ್ಟು ದಿನ ಆದ್ಬೇಕು ಹೋದಲ್ಲ ಅದಕ್ಕೆ. ನೋಡ್ರಿ ನಾ ಈಗ ಬಟ್ಟೆ ಹಿಂಡ್ಲತ್ತೀನಿ ನೋಡ್ರಿ. ಮಿಕ್ಕು ಸಾಬ್ ಓದ್ಬೇಕು. ನಾ ಏನು ಮಾಡ್ದೆ, ಕಸದು ಗುಡ್ಸ್ಕೊಂಡು ಮಾಡ್ಕೊಂಡು ಏನು ಮಾಡ್ದೆ, ನಾಷ್ಟಾದು ಮಾಡ್ಕೇಸಿನ ಜ ಮನೆ ಫೋನ್ ಹಚ್ಚಿದ, ಫೋನ್ ಹಚ್ಕೇಸಿನ ಮಾತಾಡಿ ಸೀದಾ ಮಕ್ಕೊಂಡ ಸೀದಾ ಒಂದಕ್ಕೆ ಎದ್ದೀನಿ ನೋಡ್ರಿ. ನಾ ಮಿಕ್ಕಂಡು ಬಂದಾಗ ಎದ್ದೀನಿ ನೋಡ್ರಿ. ನಾ ಒಂದು ಸೌಂಡ್ ಚೀನದು ಚೀನ್ಲತ್ತೀನಿ ರೀ, ಕೆಮ್ಮದೆ ಕೆಮ್ಮಲಕತ್ತೀನಿ ನೋಡ್ರಿ ನಾ ಅವಾಗಿನ ಹಿಡಿದು. ಸೊ ಈಗ ಬಟ್ಟೆ ಹಿಂಡ್ಲತ್ತೀನಿ. ಈಗ ಬಡ ಬಡ ಪೈಲ ಬಟ್ಟೆ ಹಿಂಡಿ ಆಮ್ಯಾಗ ಏನಾರೇ ಮಾಡ್ಕೊತೀನಿ. ಏನಾರ ರೈಸ್ ಅದ ರೀ ಹಾಗೆ, ಏನೋ ಪುಂಡಿ ಪಲ್ಯ ಚಟ್ನಿ ಅದ, ಬ್ಯಾಳಿ ಸಾರು ಮಾಡ್ಲೇನಲ್ಲತ್ತೀನಿ. ಅವ್ರ ಪಪ್ಪನಿ ಸಂಜೆಗೆ ಬರ್ತಾರೆ ಹೆಂಗೆ. ಈಗ ನಾವು ಮೂರೇ ಜನ ಇದ್ದೀವಿ ಮನ್ಯಾಗ. ಇಷ್ಟು ಬಟ್ಟೆಗಳು ಹಿಂಡ್ ಕೆಸಿನ್ರಿ ಈಗ ಇಟ್ಟುಬಿಟ್ಟಿನಿ. ಏ ಇಲ್ವಾರ ಇಬ್ರು
अरे एक मिनट रुको, क्या
ಇಬ್ರು ಏನೋ ನೋಡಕತ್ತಾರ ಫ್ರಿಜ್ನ್ಯಾಗ.
ये पागल है क्या?
ಏನು ನೋಡತ್ತೀರಿ? ಇಲ್ಲಿ ನೋಡ್ರಿ ಈಗ ನಮ್ಮ, ಹೌದು ಈಗ ನಮ್ಮ ಚಿಕ್ಕಣ್ಣ ಬಂದ ನೋಡ್ರಿ.
गैस तलाश मार था ನೋಡು।
ಹೆಂಗೆ ಅನ್ನಿಸ್ತು?
बहुत अच्छा ग्रुप देखा आपने?
ಹಾಂ ಗ್ರೂಪ್ರೇ ನೋಡೇನ್ ಬಿಡು. ನಿನಗೆ ಹೆಂಗೆ ಅನ್ನಿಸ್ತು ಸ್ಕೂಲಿಗೆ ಹೋದ್ವಾಗ?
अच्छा लगा। देखो गंदा बना है मेरा, गंदा बना है मेरा।
ವಾವ್, ಇದು ನೀ ಮಾಡಿದೇನು? ಇಲ್ಲ, ಚಂದ ಅದ ರೀ.
ಏನು?
ಇಲ್ರಿ ಚಂದ ಅದ ಅಲ್ಲ, ಕ್ಲೀನಿಂದ ಮಾಡಿದದ ಏನಿದು?
हम्म क्ले ಇದು ಬೇರೆ ಕ್ಲೇ ಅದ, ಮ್ಯಾಗ್ನೆಟ್ ಅದ ಇದು, ಮ್ಯಾಗ್ನೆಟ್ ಫ್ರಿಜ್ ಅದಕ್ಕಂತರ ಮ್ಯಾಗ್ನೆಟ್ ಫ್ರಿಜ್.
ಹಾಂ ಹ್ಞೂ ಚಂದ ಅದ ನೋಡ್ರಿ. ಹಿಂಗದ ಅಲ್ಲ,
अरे इसको मतलब एक ही कलर था, उस पे ना दो डॉट भी होते थे, लेकिन मैंने मैं नहीं ये कम था मेरे पास, इसलिए नहीं बना पाया।
ಹಿಂಗದ ನೋಡ್ರಿ ಇದು. ಇಲ್ಲಿ ಚಂದ ಅದ ಅದೆಲ್ಲ.
दिखाओ दिखाओ।
फूड मूड फूड मूड हाँ
ಟಿಫಿನೇ ತಗೊಂಡು ಹೋಗಿಲ್ರಿ, ವಾಟರ್ ಬಾಟಲ್ ಟಿಫಿನ್ ಇಲ್ಲೇ ಮನೆಗೆ ಬಿಟ್ಟು ಹೋಗ್ಯಾನ. ಇದು ಯಾರು ಅನ್ಮೋಲ ಪಾಪ ಬಂದಿರೇನು ಕರ್ಲಿಕ್ಕೆ?
हाँ
अच्छा बना है।
ಹ್ಞೂ ಇದು ಬುಕ್ಸ್ ನೀನು
एक मिनट दिखा। बुक्स आज मैम नहीं आई, कल आएंगे मैम, सब लोग बोल रहे हैं गारंटी। इधर खुला रखा है और इधर आओ मम्मी, देखो इधर आओ।
ಏನಪ್ಪೋ ರೊಕ್ಕ ಕೊಟ್ಟು ಹ್ಞೂ
ये बंद क्यों नहीं हो रहा? बंद क्यों नहीं हो रहा?
ನೋಡಿ, ಫ್ರಿಜ್ ಚಾಲೂನೇ ಇಡ್ತಾರೆ ನೋಡ್ರಿ ಇವ್ರು.
मिर्का ये देखो, ये है यहाँ, इसके लिए बनाया ये।
ಹ್ಞೂ Okay done. ಚಲೋ ಚಲೋ ಬಟ್ಟೆ ತೆಗಿ, ಬಟ್ಟೆ ತೆಗೀನಿ.
इसको मत बो, इसको बोलना, इसको बोलना हटाना मत।
Okay done.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಕ್ಲೀನ್ ಮಾಡತ್ತ ನೋಡ್ರಿ. ಇದು ಏನಂತಾರ ಮಮ್ಮಿ ನೆನಪಾರ?
ಸಿಂಕ್ ಕ್ಲೀನ್ ಮಾಡತ್ತೀನಿ.
ಸಿಂಕ್ ಶಾ.
ಒಟ್ಟ ಬಂದಾಗ ಹಿಡಿದು ಮಾಡೋದಾಗಲ್ಲ ಇದ್ರೆ ಡೀಪ್ ಕ್ಲೀನಿಂಗ ಪೆಲ್ಲ ಇದು ಆದ್ರಿ. ಬಟ್ಟಿದು ಬಾತ್ರೂಮ್ದೆಲ್ಲ ಮುಗಿಸ್ಕೊಂಡು ಈಗ ಸ್ನಾನ ಮಾಡ್ಕೋತೀನಿ ರೀ. ಸ್ನಾನ ಮಾಡಿ ಇವ್ರಿಗೆ ಊಟ ಅಂತ ಇವ್ರಿಗೆ ಊಟ ಅದು ಹಾಕೊಟ್ಟು ಆಮೇಲೆ ಬಟ್ಟೆ ಸ್ಟಾರ್ಟ್ ಮಾಡ್ಕೋತೀನಿ. ನಾನೇ ಮಾಡ್ಬೇಕಾಗ್ತದ್ರಿ, ಹೌದಿಲ್ರಿ? ಮತ್ತೆ ಯಾರ್ಯಾರೇ ಬರಲ್ಲ.
ಏರ್ಕ್ರಾಫ್ಟ್ನಿಂದ ಅಟ್ಯಾಕ್ ಆಗಿತ್ತು ನೋಡ್ರಿ. ಈಗ ಇಲ್ಲ, ನಾವು ಮಾಡಿದ್ವಿ ಏರ್ಕ್ರಾಫ್ಟ್ನಿಂದ ಅಟ್ಯಾಕ ಒಂಬತ್ತು ಜಾಗದಾಗ ಪಾಕಿಸ್ತಾನದು. ಅಲ್ಲಿ ಟ್ರೈನಿಂಗ್ ಕೊಡ್ತಿರು ನೋಡ್ರಿ, ಟೆರರಿಸ್ಟ್ದವ್ರಿಗೆ ಟ್ರೈನಿಂಗ್ ಕೊಡ್ತಿರು. ಮತ್ತು ಅಲ್ಲಿ ಮಿಸೈಲ್ ಇದ್ದು, ಮಿಸೈಲ್ ಗನ್ಸ್ ಮತ್ತು ಬಾಂಬ್ ಇದ್ದು. ಸೊ ಆ ಕಡೆ ಅಟ್ಯಾಕ್ ಮಾಡ್ಯಾರ ಒಂಬತ್ತು ಜಾಗದಾಗ. ಈಗ ಇವತ್ತದ date seven May two thousand twenty five. ಇವತ್ತ ಮೂರು ಐವತ್ತು ಇಲ್ಲ, ಹಾಂ, ಹ್ಞೂ, three fifty three fifty attack ಆತದ ನೋಡ್ರಿ ದಿಲ್ಲಿದಾಗ. ಅದಕ್ಕೆ ನಾವೆಲ್ಲರೇ ಬಂದ್ ಮಾಡ್ಕಿ ಕುಂದಿರ್ತೀವಿ ನೋಡ್ರಿ. ಶಾಯದ್ ಸೌಂಡ್ ಬರ್ತಂದ್ರೆ ನಿಮಗೆ ಕೇಳಿಸ್ತೀವ್ರಿ. ಅದು ಅಂದ್ರೆ ಗೊತ್ತಿಲ್ಲ ಈಗ. ಅದು ತ್ರೀ ಫಿಫ್ಟಿಗೆ ಅಟ್ಯಾಕ್ ಆತದ ನೋಡ್ರಿ. ನಮ್ಮ ಸ್ಕೂಲ್ದಾಗ ಎಲ್ಲ ಹೇಳಿರು ನೋಡ್ರಿ ಇವತ್ತಿಂದು.
ನೋಡ್ರಿ, ಈಗ ಊಟ ಮಾಡಕತ್ತೀವಿ. ಊಟದಾಗ ನೋಡ್ರಿ ಪುಂಡಿ ಪಲ್ಯ, ಚಟ್ನಿ, ಶೇಂಗಾದ ಹಿಂಡಿ, ಮೊಸರು, ಸ್ವಲ್ಪ ಬುರ್ಜಿ, ಉಪ್ಪಿನಕಾಯಿ, ರೊಟ್ಟಿ, ಸುಸ್ಲಾ, ರೈಸ್ ಅದ ನೋಡ್ರಿ.
ದಹಿ ಲೈಫ್
ಈಗೇನು ಹೆಚ್ಚಿಗೆ ನಾ ಏನೂ ಮಾಡಿಲ್ಲ. ಅವ್ರು ಇದೇ ಉಣ್ತೀನಲ್ಲತ್ತಾರ. chiku miku ರೈಸ್, ಪುಂಡಿ ಪಲ್ಯ, ಚಟ್ನಿ, ಮೊಸರು, ಹಿಂಡಿ ಉಣ್ತೀನಲ್ಲತ್ತ. ಅದಕ್ಕೆ ಬೇರೆ ಪಲ್ಯ ಏನೋ ನಾ ಮಾಡಲಿಲ್ಲ. ಬ್ಯಾಳಿ ಸಾರು ಮಾಡ್ಬೇಕಂದಿದ್ರಿ ನಾ ಸ್ವಲ್ಪ. ವಾವ್ ವಾವ್, ಡ್ಯಾನ್ಸ್ ನೋಡ್ರಿ ಅವ್ರದ್ದು. ವಾವ್ ಫ್ರೆಂಡ್ಸ್, ಈಗ ಇಷ್ಟು ಬಟ್ಟೆ ಒಣಗಿಸಿ ನೋಡ್ರಿ. ಇಲ್ಲಿ ನಿಂತ ಈಗ ಪೂರಾ ಇಲ್ಲಿ ಇಲ್ಲಿ ತಳಗ ಮತ್ತು ಅಲ್ಲಿ ಮತ್ತಂದ್ರೆ ಬೇರೆ ಎಲ್ಲ ಅವ್ರದ್ದೆಲ್ಲ ಚಡ್ಡಿ ಬನಿಯನ್ಗಳಿಗೆ ಆ ಕಡೆ ಒಣಗ್ಸಿ ತಳಗ ಒಣಗಿಸ್ಬಿಟ್ಟಿನಿ. ಸೊ ಇಷ್ಟು ಬಟ್ಟೆನ ಒಣಗ್ಸೋದೈತೆ ನೋಡ್ರಿ ನಂದೀಗ.
ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಾಳ ನೋಡ್ರಿ.
ಹ್ಞೂ ಸರ ಸರ ಇವಿಸೀಗ ಭಾಂಡೆ ತಿಕ್ಕೋತೀನಿ, ಯಾಕಂದ್ರೆ ಡ್ರಮ್ ಕ್ಲೀನರ್ ಹಾಕಿದ್ವಿ ಅಲ್ರಿ ಅದ್ರೊಳಗೆ. ಸೊ ಒಟ್ಟ ಭಾಂಡೆನೇ ತಿಕ್ಕೋದಾಗಿದ್ದಿಲ್ಲ, ನೀರೇ ಹೊರಗೆ ಹೊಂಟಿವು. ಸೊ ಈಗ ನಾನು ಮಾಡ್ತೀನಿ, ಈಗ ಇಷ್ಟು ಭಾಂಡೆ ಅವರಿಗೆ ಸರ ಸರ ಇವಿಷ್ಟೀಗ ಭಾಂಡೆ ತೊಳೆದ್ ಕೇಸಿನ್ರಿ ಇಟ್ಬಿಡ್ತೀನಿ ರೀ. ಈಗ ಇಬ್ರು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಬರ್ಮಮ್ಮ.
ಹ್ಞೂ ಹ್ಞೂ
ನೋಡ್ರಿ, ಈಗ ನಮ್ಮಿಬ್ರು ಸಾಬ್ರೀಗ ಮನ್ಕೊಂಡ್ಬಿಟ್ಟಾರ ನೋಡ್ರಿ. ಬಾಂಬ್ ಬ್ಲಾಸ್ಟ್ ಆಗ್ತದ, ಬಾಂಬ್ ಬ್ಲಾಸ್ಟ್ ಆಗ್ಲಕತ್ತದ ಮಮ್ಮಿ, ಹಾಂಗೆ ಮಮ್ಮಿ, ಹಿಂಗೆ ಮಮ್ಮಿ ಅನ್ಕೊಂಡು ಟೆನ್ಷನ್ದಾಗೆ ಮಕ್ಕೊಂಡ್ಬಿಟ್ಟಾರ ನೋಡ್ರಿ. ಅದ್ರ ಬೇರೆ ಇಲ್ಲಿ ಸೈರನ್ನು ಬಾರಿಸ್ಬಿಟ್ಟಾರ ನೋಡ್ರಿ. ಅಂದ್ರೆ ಹಿಂಗೆ ಒಂದು ಟೈಪ್ ಹಿಂಗಿದ್ರ ಮೊಹರಂ ಟೈಮಾಗ ಒಂದು ಟೈಪ್ ಸೈರನ್ ಬಾರಿಸ್ತಾರೆ ನೋಡು, ಆ ಟೈಪ್ ಆ್ಯಸ್ it is ವ್ಯಾನ್ನಾಗ ಎಲ್ಲೋ ಸೈರನ್ ಪೊಲೀಸರು ಬಂದು ಕೇಸಿಂದ ಸೈರನ್ನು ಬಾರಿಸೋಗ್ಯಾರ ನೋಡ್ರಿ.
ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ. ಶಿವನ್ನೇ ಪ್ರಣವ್ನು ಒಂದು ಸಣ್ಣ ಅಳ್ಳತ್ತಾರ. ಅವ್ರ ಮಮ್ಮಿ ಅವ್ರ ಪಪ್ಪ ಮನ್ಯಾಗಿಲ್ಲ. ಅವ್ರಿಗೆ ಬಡಿ ಮುಷ್ಕಿಲ್ ನಿಂತಿರಿ ಇಬ್ಬರಿಗೆ ಮಂಗ್ಸಿ ನೋಡ್ರಿ. ನೋಡ್ರಿ, ಹಣೆ ಬರ್ದಾಗ ಇದ್ದಷ್ಟು ದಿನ ನಾವು ಬದುಕ್ತೀವಿ ರೀ ಫ್ರೆಂಡ್ಸ್, ಹೌದಲ್ರಿ? ಯಾವಾಗ ಸಾಯ್ತೀವೋ ಯಾವಾಗ ಬದುಕ್ತೀವೋ ಗೊತ್ತಿಲ್ಲ. ಇದ್ದಷ್ಟು ದಿನ ಒಳ್ಳೆಯವ್ರ ಕೇಸನೆ ಬದಕ್ ಬಾಳ್ಬೇಕು ನೋಡ್ರಿ. ಆಲ್ರೆಡಿ ಸೈರನ್ ಬಾರ್ಸ್ ಕೇಸಿನ ಹೋಗ್ಬಿಟ್ರೆ, ವಾರ್ನಿಂಗ್ ಕೊಟ್ಟು ಹೋಗ್ಬಿಟ್ರೆ ಎಲ್ಲರಿಗೆ, ಮನೆಗಿಂದ ಒಟ್ಟ ಹೊರಗೆ ಬರೋದಿಲ್ಲ ಹಂಗೆ ಹಿಂಗೆ ಅಂತ ಕೇಸನ್. ಸ್ವಲ್ಪ ಹೊತ್ತು ಇದು ಎಲ್ಲಿ ತನ ಇದು ಟೈಮಿಂಗ್ ಕೊಟ್ಟಾರ್ರಿ ಅವರು, ಸಂಜೆ ತನ ಅಂತ ಕೇಸೇನ. ತೋ ಎಷ್ಟೊತ್ತನ ರೀ ಏನು ಏನು ಸುದ್ದಿ ಅಂತ ಕೇಸ ನಮಗೂ ಗೊತ್ತಿಲ್ಲ. ನಾನು ಭಾಂಡ ತೊಳಿತಾರೆ ಇಬ್ರು. ಬಾ ಮಮ್ಮಿ ನಂಬಲ್ಲಿ ಬಾ ಮಮ್ಮಿ, ಕುಂದ್ರ ಮಮ್ಮಿ ಅಂದರು. ಇಬ್ಬರಿಗೆ ಮಂಗಸ್ಬಿಟ್ಟೇನಿ. ಅವ್ರ ಪಪ್ಪನೂ ಫೋನ್ ಮಾಡೀನಿ, ಸಂತೋಷ್ನು ಹೊಂಟೀನಿ ಅಂತ ಅಲ್ಲಕತ್ತಾರ. ಎಲ್ಲಾರು ಏನೋ ಇನ್ನೂ ಗೊತ್ತಿಲ್ಲ. ಎಲ್ಲಕ್ಕಿಂತ ಫಸ್ಟ್ ಈಗ ದೆಲ್ಲಿದಾಗೆ ಬಾಂಬ್ ಬ್ಲಾಸ್ಟ್ ಆಗ್ತದ ಅಂತ ಅಲ್ಲತ್ತಾರ ಈಗ. ಅದ್ರ ಬೇರೆ ನೀರು ಬೈನೇ ಇದ್ದೀವಲ್ರಿ. ನಮ್ದು ಇಬ್ರು ಸಾಬ್ರ ಈಗ ಮನ್ಕೊಂಡಾರ ನೋಡ್ರಿ. ಫುಲ್ ಅಂಜಲಕತ್ತೀರಿ ಅವರು ಸೈರನ್ ಬಾರ್ಸೋ ಟೈಮ್ನಾಗ. ಪೊಲೀಸವ್ರು ಬಂದ್ ಕಿಸ ಎಲ್ಲ ಸೈರನ್ ಬಾರ್ಸ್ ಹೋಗಿರಲ್ರಿ ಅವಾಗ. ಇಬ್ರು ಈಗ ಮನ್ಕೊಂಡಾರ ಈಗ ಚಂದನತ್ತ. ಮತ್ತೀಗ ಆಮ್ಯಾಗ ಟ್ಯೂಷನ್ ಕಳಿಸ್ತೀನಿ, ಹೌದಿಲ್ರಿ? ಮನುಷ್ಯ ಅಂಜಿಕೆಸಿಂದ ಕುಂದ್ರದ್ನು ಆಗಂಗಿಲ್ರಿ, ಹೌದಿಲ್? ಅವ್ರಿಗೆ ಎಲ್ಲದು ಫೇಸ್ ಮಾಡೋದ್ ಕಲಿಸ್ಬೇಕಾಗ್ತದ್ರಿ ನಾವು. ಈಗ ಬಾಂಡೆ ತಿಕ್ ನಾನು ಸ್ನಾನ ಆಮ್ಯಾಗೆಲ್ಲ ಬಟ್ಟೆ ಎಲ್ಲ ಒತ್ತಾಟ್ ಮಾಡ್ಬೇಕು. ಜಗ್ಗಿ ಕೆಲಸ ಅವ ರೀ ನನಗಿನ್ನ. ಇದು ಮೋರಿ ಒಂದ್ ಬಂದಾಗಿದ್ ಕಾಲಾಗ ಭಾಳ ಊರಿಗೆ ಪೆಂಡಿಂಗ್ ಆಯ್ತು ನೋಡ್ರಿ. ಮತ್ತಿನ್ನ ಡ್ರೈನ್ ಕ್ಲೀನರ್ ತಂದ್ ಕೇಸಿಂದ ಹಾಕದ್ರೊಳಗ ಈಗ ಹೋಗಿ ಕೇಸಿಂದ ಸ್ವಲ್ಪ ಇದು ಆಲತ್ತದ ನೋಡ್ರಿ. ಈಗ ಇಬ್ರು ಸಾಬಾರಿ ಎದ್ದಾರ, ಫ್ರೆಶ್ ಆಗ್ಯಾರ ನೋಡ್ರಿ. ಈಗ ಟ್ಯೂಷನ್ ಕೊಲಕ್ ರೆಡಿ ಆಗ್ಯಾರ ಈಗ ಇಬ್ರು. ನೀರು ಕುಡಿದ ಕುಡಿ ಮಮ್ಮ, ಮೆಕ್ಕು ಕುಡಿ ಮೆಕ್ಕು. ಸೈರನ್ ಹೆಂಗೆ ಬಾರಿಸ್ತು ಇನ್ನಾಗಳೆ? ಮಕ್ ಮಕ್ಕು ಅಲ್ಲತ್ತೀನಿ. ಜಲ್ದಿ ಜಲ್ದಿ ನೀರು ಕುಡಿ. ಏ ನೀರು ಕುಡಿ. ಒಟ್ಟ ಇದು ಮಾಡ್ತಾನೆ ನೋಡ್ರಿ ಅವ ಬರೀ. ಆಕೆ ಶಿವನ್ಯಾರ ಅಳದೇ ಅಳ್ಳಕತ್ತೇವ ಒಂದು ಸೌನ್.
ಯಾಕ?
ಹಾಂ, ಸೈರನ್ ಬಾರಿಸ್ಬೇಕು. ನೀವು ಮಕ್ಕೊಂಡ್ರೆ ನೋಡು, ನೀವು ಮಕ್ಕೊಂಬಾಗ ಭಾಳ ತಿಳಕಿ ಮಮ್ಮಿ ಮಮ್ಮಿ ಮಾಡ್ಕೋತ. ನಡಿ ಜಲ್ದಿ ಕುಡೀರಿ ಕುಡೀರಿ. ಯಾವಾಗ ಭೀ ಅಂಜಬಾರ್ದು ಮನುಷ್ಯ, ಓಕೆನಾ? ಹಾಂ, ಲೈಫ್ನಾಗ ಕಷ್ಟ ಬರಲಿ ಸುಖ ಬರಲಿ ಎಂಥ ಸಿಚುವೇಶನ್ ಬರಲಿ, ನಾವು ಅಂಜ್ ಕೂತೇವಲ್ಲ ನಮಗೆ ಅಟ್ಟೆ ಅಂಜಿಸ್ತಾರೆ ನೋಡಿ ಮಂದಿ. ಏನು ಹೇಳ್ತೀನಿ ಕೇಳಿಸ್ಲತ್ತದಲ್ಲ ಇಬ್ಬರಿಗೆ? ಈ ಕಡೆ ನೋಡಿ, ಫೇಸ್ ನೋಡು.
ರಾತ್ರಿ
ನಾ ಏನು ಹೇಳ್ತೀನಿ, ಒಟ್ಟು ಅಂಜಬಾರ್ದು ಯಾವಾಗ ಭೀ, ಯಾವುದೇ ಸಿಚುವೇಶನ್ ಬರಲಿ, ಓಕೆನಾ? ಅದಕ್ಕೆ ಫೇಸ್ ಮಾಡೋದು ಕಲಿಬೇಕಿಬ್ರು. ಹಾಂ, ಏನು ಮಾಡಬೇಕು?
ಬಾರ್ದು.
ಹಾಂ, छोटे अग्रवाल, ओए छोटे अग्रवाल, उसका नाम ही छोटा अग्रवाल पड़ गया है। नहीं, अभी अभी बाल वाल खुले हैं, अभी मैं नहाऊंगी। ओए छोटे अग्रवाल, ओए गुंडी, ओए, <laughs> कितना क्यूट लग रहा है। ನೋಡ್ರಿ, ನಾ ಇಷ್ಟು ಭಾಂಡೆ ನೀಟಾಗಿ ತೊಳೆದಿ ಮಾಡಿ ಕೆಸಿಂದ ಇಟ್ಬಿಟ್ಟಿನಿ. ಆತಿ ಭಾಬಿ ಫೋನ್ ಮಾಡಿರು, ಅವ್ರ ಜೊತೆ ಮಾತಾಡ್ಕೋತ ಕುಂತಿದ್ ನೋಡ್ರಿ ನಾ. ಫ್ರೆಂಡ್ಸ್, ಈಗ ನಂದು ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಮುಗೀತು ನೋಡ್ರಿ. ಎಲ್ಲ ಕೆಲಸ ಮುಗಿದ್ಬೇಕ ಈಗ ನಾ ಸ್ನಾನ ಅದು ಎಲ್ಲ ಮಾಡ್ಕೊಂಡೇನಿ. ಇಬ್ರು ಸಾಬ ಟ್ಯೂಷನ್ಗೂ ಹೋಗ್ಬಿಟ್ಟಾರ. ಈಗ ಒಂದು ಸ್ವಲ್ಪ ರೆಡಿ ಅದು ಆ ಕೆಸಿಂದ ನೋಡ್ರಿ, ಅವ್ರು ಇಬ್ರು ಕೋಲ್ಡ್ ಕಾಫಿ ಅದು ಕೇಳಾರ ಮಾಡ್ಯಾರ. ಅವ್ರು ಬಂದ್ಬೇಕು ನೋಡಮ್ರಿ, ಏನು ಕುಡಿತಾರ ಏನು ಬಿಡ್ತಾರ ಅಂತ ಕೆಸಿಂದ್ರ. ಇಲ್ಲಾಂದ್ರೆ ಮ್ಯಾಂಗೋ ಶೇಕ್ ಮಾಡ್ಕೊಡ್ಬೇಕಂತಲ್ಲ ತಿನ್ರಿ ನಾ. ನೋಡಮ್ರಿ ಏನು ಕುಡಿತಾರ ಏನು ಬಿಡ್ತಾರ ಅಂತ ಕೆಸಿನ ತೋರ್ ಬಂದ್ ಬಳಕ ಮಾಡಮಂತ್ರಿ. ಈಗ ಫಸ್ಟ್ ನಾ ಒಂದು ಸ್ವಲ್ಪ ಈಗ ರೆಡಿ ಆಗ್ತೀನಿ ರೀ. ಫುಲ್ ದಗ್ದಾಗ ಅಲ್ಲಕತ್ತ. ಈಗ ಫ್ಯಾನು ಚಾಲೂ ಮಾಡ್ಕೊಂಡು ಕೆಸಿಂದ ಕುಂತೀನಿ ನೋಡ್ರಿ. ಈಗ ಸಮಾಧಾನ ಅಲ್ಲಸ್ಲತ್ತ ಜರ. ಇಲ್ಲಿ ನೋಡ್ರಿ, ಈಗ ಇವ್ರದ್ದು ಏನು ನಡ್ದದ್ರಿ ಈಗ?
ಡಿನ್ನರ್ ಬರೀ ಡಿನ್ನರ್ ಮಾಡು.
ಡಿನ್ನರ, ನಾಷ್ಟ,
ನಾಷ್ಟ.
ब्रेकफास्ट
ಬ್ರೇಕ್ಫಾಸ್ಟ? ಮಂದಿ ಎಲ್ಲ ಮುಂಜಾನೆ ಸುಸ್ಲಾ ತಿಂದಾರ. ಇವ್ರಿಬ್ರು ಸಾವಾರ ನೋಡ್ರಿ, ಈಗ ಬಂದ್ ಬಕ ತೊಗೊಂಡ್ ಕೆಸನ್ ಕುಂತ ಬಿಟ್ಟಾರ. ಇವನ್ ಬದ್ಲಿದ್ ಇದ್ದಿತ್ತಲ್ರಿ ಟಿಫಿನ್ದಾಗ, ಹಾಗೆ ಫ್ರಿಜ್ನಾಗ ಇಟ್ಟಿದ. ಈಗ ಇಬ್ರು ಅರ್ಧ ಅರ್ಧ ಹಾಕೊಂಡ್ ಕೆಸಿಂದ ತಿಲ್ಲತ್ತಾರ. ಕಾಫಿ ಕುಡಿಯಲ್ಲ ನೀವು?
कॉफी
ಹಾ.
ಮತ್ತು ಇದು ಮ್ಯಾಂಗೋ ಶೇಕ್ ಮಾಡ್ಬೇಕಂದು ಇದನ್ನ
हाँ,
ಹಾ.
ಹೊರಗೆ ಹೋದ ಹೆಂಗೆ ಕುಡಿತೀರಿ ಮತ್ತೆ?
हम लोग काजू भी डालते हैं। काजू होता ना फिर भी होगा।
ಹೇ, ಇದು ತಿನ್ರಿ, ಮತ್ತೆ ಮಾಡ್ಕೊಡ್ತೀನಿ.
डोनट बना, डोनट डोनट।
ಆಯ್ತು ಆಯ್ತು, ಎಲ್ಲ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಅದು ತಿನ್ರಿ.
ನೋಡಿ ಫ್ರೆಂಡ್ಸ್, ಈಗ ನೀವು ಮಾನಿ ಕಟ್ ಮಾಡ್ಕೊಳ್ಳತ್ರ ಮಗ.
ಹ್ಞೂ ಇವ್ರಿಬ್ರು ಸಾವರಿಗೆ ಈಗ ಮಾವಿನ ಹಣ್ಣು ಕಟ್ ಮಾಡ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ಇವ್ರೀಗ ಏನಂತಾರ, ಸುಸ್ಲಾ ತಿಂದಾರ ಈಗ ಆಲ್ರೆಡಿ ಟ್ಯೂಷನ್ ಏನ್ ಬಂದ್ ಬಳಕ. ಸೊ ಈಗ ನೋಡ್ರಿ, ಈಗ ಮಾವಿನ ಹಣ್ಣು ಹೆಂಗೆ ಕಟ್ ಮಾಡ್ಯಾರ ನೋಡ್ರಿ ಈಗ ಇವ್ರಿಗೆ.
ಮಿಕ್ಕ ಮಿಕ್ಕ ಮಿಕ್ಕ
ನಾನು ನೋಡಿ ನಿನ್ನಾಗಲೇ ಕಟ್ ಮಾಡಿದ್ದು.
ಇನ್ನಾಗ ಅವಾಗ ಭಾಳ ದಿನದ ಕಟ್ ಮಾಡಿಟ್ಟೆನವ.
ಅದೇ.
ಬರ್ರಿ ಮನೆಗತ್ತಿ ನಮಗೆ.
ಖರೇನು ಹುಳಿ ಚಟ್ಟವ ರೀ ಫ್ರೆಂಡ್ಸ್. ಅದಿನ ನಾವು ಕೊಯ್ಕಿ ಮಾನ್ಕೆ ತಂದಿದ್ವಿ ನೋಡ್ರಿ. ಇವು ಫ್ರಿಜ್ನಾಗ ಇಡಬಾರ್ದೈತೆ ಆ್ಯಕ್ಚುಲ್ದಾಗ. ನಾವು ಇವು ಹೊರಗೆ ಇಟ್ಟರೆ ಹಣ್ಣು ಆಗ್ತೀವಿ ಚಂದನತ್ತ.
ಈಗ ಆಗಲ್ಲ. अच्छा ಈಗ
ಈಗೇನು ಕಟ್ಟೆ ಮಾಡಿಬಿಟ್ಟಿವ.
ಕಟ್ಟಂದ್ರ
ಉಪ್ಪು ಹಚ್ಕೊಂಡ್ ತಿಲ್ಲತ್ತೀನಿ ನಾ.
पागल जान कर रहा है। आपका सीजन स्टार्ट होगा ना अब, आम देना मुझे, ठीक है, जिसमें रस होता है।
ಚಿಪ್ ಚಿಪ್ಪ ಆತಿ ಕ್ಯಾ?
ಹಚ್ಚಿ ಹಚ್ಚಿ ತಿಲ್ಲತ್ತೀನಿ ರೀ ನಾ.
ಪೂರಾ ಕಬ್ಬಿನ.
ನಿಮ್ಮುಂಡ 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 ನಿಮ್ಮುಂಡ, ಅರೆ ಕಚ್ಚಾ ಕಟ್ಟ ನಿಮ್ಮುಂಡ.
ಫ್ರೆಂಡ್ಸ್, ಈಗ ಮಮ್ಮಿ ಏನು ಮಾಡತ್ತಿ ಮಮ್ಮಿ?
ನಾ ಮಾಡಕತ್ತೀನಿ ಈಗ ಸ್ವಲ್ಪ ಈಗ ತೊಗರಿ ಬೇಳೆ ಸಾರು,
ಕಾಫಿ.
Cold coffee.
ಏ ಅವತ್ತು ಬೇಕು ನಂಗೆ.
ಹಾಲ್ರಿ ತೆಗೆದಿಟ್ಟಿದೆ, ಈಗ ನಾಷ್ಟ ಮಾಡಿರಲ್ಲ, ಇರ್ಲಿ ಬಿಡು.
ಇಲ್ಲ, ನಮಗ್ ಬೇಕು, ನಡೀತು ನಮಗ. ಇಲ್ಲ ಮಕ್ಕಿ.
ಮತ್ತೆ ಈಗ ಯಾವಾಗ ತಣ್ಣಗ ಆಗ್ಬೇಕದು, ಯಾವಾಗ ಕೋಲ್ಡ್ ಆಗಿ ಯಾವಾಗ ಕುಡಿಯೋರು ನೀವು?
ಪಪ್ಪ ಬರ ತಕ ಕೂಡ, ಪಪ್ಪ ಬಂದ್ ಬೆಳಗ್ ಅಲ್ಲಿ ತಕ ತಣ್ಣ ಆತಲ್ಲ ಚಂದ.
ನಿಮ್ ಪಪ್ಪ ಒಂದ್ ಸಂಜೆ ಹಿಡ್ದು ಹೊಂಟಿನಿ ಅಲ್ಲತನ ಮನಿಗೆ ಬರಲ್ಲಾಗ್ಯಾನ ಇನ್ನತನ.
ಬರ್ತಾರ ಬರ್ತಾರ.
ಈಗ ನಿಮ್ ಮುತ್ತೆಗೆ ಫೋನ್ ಹಚ್ಬೇಕಾಗ್ಯದ ಈಗ. ಇಲ್ಲಿ ದಿಲ್ಲಿ ಆಗಿದ್ದಾರ ಇದು ಟೆನ್ಷನ್ ರೀ, ಊರಿಗೆ ಹೋದರ ಅಲ್ಲೊಂದ್ ಟೆನ್ಷನ್ ರೀ.
ಟ್ರಾಫಿಕ್.
ಇರ್ಲಿ ನೋಡ್ರಿ, ಈಗ ನಾ ಚಪಾತಿ ಮಾಡೋ ಸಲುವಾಗಿ ನೋಡ್ರಿ ಈಗ ಇಲ್ಲಿ ಹಿಟ್ಟು ನಾದ್ಕೊಳಕತ್ತೀನಿ. ಮತ್ತಂದ್ರೆ ಇಲ್ಲಿ ಬ್ಯಾಳಿ ಸಾರಿಗೆ ಇಟ್ಬಿಟ್ಟಿನಿ, ಅದ್ರಾಗ ಸ್ವಲ್ಪ ಉಪ್ಪು ಅರಿಶಿಣ ಮತ್ತೊಂದು ಚಮಚ ಏನಂತಾರೆ ಎಣ್ಣೆ, ಮತ್ತಂದ್ರೆ ಟಮಾಟೆ ಕಟ್ ಮಾಡಿ ಹಾಕಿನ್ರಿ ಒಂದು. ಈಗ ನಾನು ಮಾಡ್ತೀನಿ ಬಡಬಡಿಗೆ ಚಪಾತಿಗೆ ಈಗ ಹಿಟ್ಟು ನಾದ್ಕೊಲತ್ತೀನಿ. ಸ್ವಲ್ಪ ಬ್ಯಾಳಿ ಸಾರು ಮತ್ತಂದ್ರೆ ರೈಸು, ಒಂದಿಷ್ಟು ಚಪಾತಿ ಮಾಡ್ಕೋಬೇಕಂತಲ್ಲತ್ತೀನಿ ಈಗ ನಾನು. ಹ್ಮ್ ನಾನು ನೋಡ್ರಿ ಈಗ ಬ್ಯಾಳಿನೂ ಕುದ್ಬಿಟ್ಟು ರೀ, ಚಪಾತಿ ಹಿಟ್ಟನು ನಾಲ್ಕು ಕೇಸಿಂದ ಬಂದೀನಿ. ಅದು ಜರ ಏನಂತಾರೆ ಉಂಗ ಇಲ್ಲಿ ಅಂತ ಕೇಸಿಂದ ಬಿಟ್ಟು ಬಂದೀನಿ.
हमें जरा पापा को फोन करके देना।
ಆ ಯಾವಾಗ ಬರ್ಲಾಕ ಬಿಡು ಸುಮ್ಮನೆ.
अरे मुझे बात करनी है कुछ।
ಒಂದ್ ಯಾವಾಗ ಮುಂಜಾನೆ ಎಂಟಕ್ಕೆ ಹೋಗ್ಯಾನ್ರಿ, ಇನ್ನ ತನ ಅತ್ತ ಇಲ್ಲ ಪತ್ತ ಇಲ್ಲ. ಎಂಟೂವರೆ ಆಗೈತ್ರಿ ಟೈಮ. ಹೊಂಟಿನಿ ಹೊಂಟಿನಿ ಅಲ್ಲಾಗತ್ತನ್ರಿ. ಬಕ್ಕು ದಿನ ಆಗ್ಬೇಕೆಲ್ಲ ದೋಸ್ತರು ಸಿಕ್ಕ್ಯಾರಂತ. ಈಗ ಇವ್ರಿಬ್ರಿಗೆ ಕೂತ್ಕೆ ಸಂಜೆ ಹೋಮ್ವರ್ಕ್ನು ಮಾಡಿಸ್ತೀನಿ ರೀ ಹಂಗೆ. ನಾನು ನೋಡ್ರಿ ಈಗ ಬ್ಯಾಳಿ ಸಾರು ಮಾಡ್ಲಕತ್ತೀನಿ. ಕರ್ಬೇವು ಊರಿನಿಂತೆ ತೊಗೊಂಬಂದಿದ್ರಿ ನಾ.
ನೋಡಿ ಫ್ರೆಂಡ್ಸ್, ಮಮ್ಮಿ ಮಿಕ್ಸ್ ಮಾಡ್ತಾರೆ ನೋಡ್ರಿ ಎಲ್ಲ.
ಆಗ್ಯದ್ರಿ ಈಗೆಲ್ಲ ಮಿಕ್ಸ್ ಮಾಡೋದ್ರಿ. ಈಗ ಏನಿಲ್ಲ ನೋಡ್ರಿ, ಛಾಣೆ ಹೊಡೋದದ ನೋಡ್ರಿ. ಇದ್ರಾಗ ಬರೀ ಉಪ್ಪು ಅರಿಶಿಣ ಮತ್ತಂದ್ರೆ ಪುಡಿ ಖಾರ ಹಾಕೇನ್ರಿ ನಾನು. ಮತ್ತಂದ್ರೆ ಒಂದು ಟಮಟೆ ಹಾಕೀನ್ರಿ ಅಷ್ಟೇ. ಒಂದಿಷ್ಟು ಈಗ ಅನ್ನಕ್ಕೆ ಇಟ್ಟು ಬಿಡ್ತೀನಿ ರೀ ಕುಕ್ಕರ್ ತೆಗೆದು.
ಫುಲ್ಕೆ ಮಾಡು ಮಮ್ಮಿ ಪ್ಲೀಸ್.
ಆಯ್ತು ರೀ. ನೀವೇ ಅಂದಲ್ಲ, ನೀವೇ ಅಂದಿನ ಸಂಜೆಗೆ ಚಪಾತಿನೇ ಉಣಂಗಿಲ್ಲ, ಅನ್ನ ಉಣ್ತೀನಂದಿ.
ಪ್ರಾ ನಾ ಕಟ್ಟಿ ರೊಟ್ಟಿ ಅಂದಿದ್ದ.
ಹೌದು, ಹಂಗಂದ್ರೆ ನಾ ಮಾಡಲ್ಲ.
ಹಾ,
ನೀ ರೊಟ್ಟಿ ಉಣೋದ್ ಕಲಿ, ನೀ ರೊಟ್ಟಿ ಉಣೋದ್ ಕಲಿ.
ಅಚ್ಚ ಅಚ್ಚ, ತಿತ್ತೇನಿ ತಿತ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲ ಏನು ಮಾಡೀನಂದ್ರೆ ನೋಡ್ರಿ ಇಲ್ಲಿ ತೊಗರಿ ಬೇಳೆ ಸಾರು ಮಾಡ್ಕೊಂಡು ಬಿಟ್ಟೇನ್ರಿ ನಾ. ಮತ್ತಂದ್ರೆ ನೋಡ್ರಿ ಇಲ್ಲಿ ಈಗ ರೈಸ್ನು ಇಟ್ಟು ಬಿಟ್ಟಿನಿ ಇಲ್ಲಿ. ಇವೆರಡು ಈಗ ರೆಡಿ ಆಲಿ ನೋಡ್ರಿ. ಈಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಏನದ ಅಂದ್ರೆ ಜೋಳದ ರೊಟ್ಟಿ ಅವ ರೀ, ಕಟ್ ರೊಟ್ಟಿ, ಮತ್ತಂದ್ರೆ ನೋಡ್ರಿ ರೈಸ್, ಮತ್ತಂದ್ರೆ ಬ್ಯಾಳಿ ಸಾರು, ಮತ್ತು ಪುಂಡಿ ಪಲ್ಯ ಚಟ್ನಿ, ಉಳ್ಳಾಗಡ್ಡಿ ಹಿಂಡಿ, ಉಪ್ಪಿನಕಾಯಿ ಅದ ನೋಡ್ರಿ ಊಟದಾಗ. ಬರ್ರೀಗ ಊಟ ಮಾಡಾಮಿ. ನೋಡ್ರಿ ನಮ್ದು ಊಟದು ಎಲ್ಲ ಆಯ್ತು. ವಾಪಸ್ ಮಷೀನಾಗ ಬಟ್ಟಿ ಹಾಕ್ಬಿಟ್ಟು ನೋಡ್ರಿ ಈಗ ಹೆಂಗೆ ತಿರ್ಗ್ಲಕತ್ತಾವ ನೋಡ್ರಿ. ಈಗ ಕಾಣಿಸ್ಲತ್ತದಲ್ರಿ, ಈಗ ತಿರ್ಗ್ಲಕತ್ತಾವ ನೋಡ್ರಿ.
ಊಟ ಅದು ಎಲ್ಲ ಐತೆ ನೋಡ್ರಿ, ಮನ್ಕೋಬೇಕು ನೋಡ್ರಿ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀನಿ ರೀ. ನೀವೆಲ್ಲರೆಲ್ಲ ಅಕ್ಕ, ನೀವು ಊರಾಗಿದ್ದಾಗ ಎಷ್ಟು ಖುಷಿಲೇ ಇರ್ತೀರಿ, ದಿಲ್ಲಿಗೆ ಬಂದ್ಬಾಕೆ ಎಷ್ಟೆಲ್ಲ ಪ್ರಾಬ್ಲಮ್ ಇಶ್ಯೂ ಆಗ್ತದಂತ. ಸೊ ಹೌದ್ರಿ, ಅಂದ್ರೆ ನಮ್ಮೂ ಕೆಲವೊಂದು ಭಾಳಷ್ಟು ಪರ್ಸ್ನಲ್ ಪ್ರಾಬ್ಲಮ್ಗಳು ಅವ ರೀ ಫ್ರೆಂಡ್ಸ. ಈಗ ಅವೆಲ್ಲ ಸೋಷಿಯಲ್ ಮೀಡ್ಯಾದಾಗ ಎಲ್ಲ ಹೇಳ್ಕೋತ ಕುಂದ್ರಪ್ಲೇ ಇಲ್ಲಲ್ರಿ, ಹೇಳಿದ್ರೂ ಏನು ಫಾಯ್ದಾ ಇಲ್ರಿ. ಸೊ ಯಾರ್ಯಾರಿಗೆ ಗೊತ್ತಿರಬೇಕು ಅವ್ರವ್ರಿಗೆ ಗೊತ್ತದ ಸಾಕಷ್ಟೇ. ಈಗೇನು ಇದಕ್ಕಿಂತ ಜಾಸ್ತಿ ಏನು ಹೇಳಪ್ಲಿಲ್ಲ. ಕೇಳಾರ್ದವ್ರಿಗೆ ಕೇಳಾರ್ದವ್ರಿಗೆ ತಳಿಲಕ್ಕೋಲಾರ್ದವ್ರಿಗೆ ಏನೋ ಹೇಳಪ್ಲೇ ಇಲ್ರಿ, ಹೌದಿಲ್ಲ? ಒಂದು ಸಲ ಹೇಳ್ತದ ಮನುಷ್ಯ, ಎರಡು ಸಲ ಹೇಳ್ತದ, ಇಪ್ಪತ್ತು ಸಲ ಹೇಳಕ್ಕೂ ಆಗಂಗಿಲ್ಲ, ಹೌದಲ್ಲ? ನಿಮಗೆ ನೋಡೋಕೆ ಎಷ್ಟು ಚಂದ ಕಾಣಿಸ್ತದ ನೋಡ್ರಿ, ಅಷ್ಟು ಚಂದ ಏನು ನಮ್ಮ ಲೈಫ್ ಇಲ್ರಿ ಫ್ರೆಂಡ್ಸ. ಅದೇನೋ ಅಂತಾರೆ, ಜಿದ್ದಿಗೆ ಬಿ ಜಿನ್ಗಾನೆ ಮಾಡ್ದಂಗೆ ಹಂಗೆ ಆಗ್ಬಿಟ್ಟದ್ರಿ ಈಗ ಲೈಫ್ ಅನ್ನೋದು. ಖರೆ ಹೇಳ್ಬೇಕಂದ್ರೆ ಏನು ಬದುಕ್ಬೇಕಂತ ನಂಗೆ ಏನು ಆಸೆ ಇಲ್ಲ ನೋಡ್ರಿ, ಎಳ್ಳು ಕಾಳಷ್ಟು. ಸುಮ್ಮ ಪಾರ್ಗೋ ಸಲುವಾಗ ನನಗೆ ಏನಾರ ಇತ್ತಂದ್ರೆ ಅವ್ರಿಗೆ ಯಾರು ನೋಡಬೇಕು ಏನು ಅಂತ ಕೇಸಿಂದ ಸುಮ್ಮ ಗಪ್ಪ ಕುಂತ್ಬಿಡ್ತೀನಿ. ಎಲ್ಲರೂ ತಮ್ಮ ತಮ್ಮ ನೋಡ್ಕೋತಾರಲ್ರಿ, ಹಾಗೆ ಈಗ ನನ್ನ ಮಕ್ಳದ್ದು ಯಾರು ನೋಡ್ಬೇಕು, ಹೌದಿಲ್ಲ? ಅವ್ರು ಜರ ದೊಡ್ಡವ್ರು ಆದ್ಬೇಕು, ಅವ್ರಿಗೆ ತಿಳುವಳಿಕೆ ಬಂತಲ್ರಿ, ಅವಾಗ ಬೇಕಾದ್ರೆ ಸಾವು ಬಂದಾರ ಬರಲ್ಲಕ್ರಿ. ನಂಗೆ ಖುಷಿ ಖುಷಿಯಾಗಿ ಸಾಯ್ತೀನಿ ನೋಡು, ಅವ್ರ ಕಾಲ್ ಮ್ಯಾಗ ಅವ್ರು ನಿಂತು ಬಿಡಕ್ಕೆ. ಒಂದ್ಸಲ ಇಷ್ಟು ಮನ್ಸಿಗೆ ದುಃಖ ಆಗ್ತದ್ರಿ, ಯಾಕಪ್ಪ ಇದು ಜೀವನ ಹಿಂಗೆ ಅನ್ನಿಸ್ತದ ನೋಡ್ರಿ ನನಗೆ ಖರ್ರೆ ನಿಜವಾಗ್ಲೂ ನಂಗೆ ಒಂದೊಂದ್ಸಲ ಹಿಂಗೆ ಅನ್ನಿಸ್ತದ. ಈ ಬ್ಲಾಗ್ ಈಗ ಎಂಡ್ ಮಾಡ್ಲತ್ತೀನಿ ರೀ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮೋರು ಅನ್ಕೊಂಡು ಬದಕ್ ಬಿಡಮ್ರಿ. ನಾಲ್ಕು ದಿನ ಜೀವನ ಅದ, ಅಥವಾ ನಾವು ನಿಮ್ಮೋರು ನೀವು ನಮ್ಮೋರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.